ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ರಾಜ್ಯದಲ್ಲಿ 40 ಲಕ್ಷ BPL ಕಾರ್ಡ್ನ ರದ್ದು ಮಾಡಿದ್ದಾರೆ. ಯಾವ ಕಾರಣಕ್ಕೆ ಅಂದರೆ, ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಎಷ್ಟೊಂದು ಫೇಕಾಗಿ ಈ ಒಂದು BPL ಕಾರ್ಡನ್ನು ಅವರು ತಗೊಂಡಿದ್ರು. ಎಂಥ ಅನುಕೂಲಸ್ಥರಾಗಿದ್ದರೂ ಸಹ ಈ ರೀತಿಯ ಒಂದು BPL ಕಾರ್ಡ್ಗೆ ಅಪ್ಲೈ ಮಾಡಿ ತೊಗೊಂಡಿದ್ರು. ಮತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ ಎಷ್ಟು ಸರ್ಕಾರದವರು ಸಹ ತುಂಬಾ ಹರಸಾಹಸ ಮಾಡ್ತಿದ್ದಾರೆ ಈ ಒಂದು ಎಲ್ಲ ಒಂದು ಸ್ಕೀಮ್ಗಳಿಗೆ, ಅಂದರೆ ಗ್ಯಾರಂಟಿ ಸ್ಕೀಮ್ಗಳಿಗೆ ಹಣ ಹೊಂದಿಸೋದಕ್ಕೆ ತುಂಬಾ ಒಂದು ಹರಸಾಹಸ ಮಾಡ್ತಾ ಇರೋ ಕಾರಣದಿಂದ ಸಿದ್ದರಾಮಯ್ಯ ಅವರೇ ಒಂದು ಸೂಚನೆಯನ್ನು ಕೊಟ್ಟಿದ್ದರು. ಯಾರ್ಯಾರು ಒಂದು ಅನರ್ಹ ಏನು ಒಂದು ಕಾರ್ಡ್ಗಳಿದೆಯೋ ಅಂತಹ ಕಾರ್ಡ್ಗಳನ್ನೆಲ್ಲ ಫುಲ್ಲು ರದ್ದು ಮಾಡಿ ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿದ್ದರು ಆಹಾರ ಇಲಾಖೆ. ಅದೇ ರೀತಿಯಾಗಿ ಇವಾಗ ಸುಮಾರು 40 ಲಕ್ಷ BPL ಕಾರ್ಡ್ಗಳು ಇವಾಗ ರದ್ದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ನಿಮಗೆ ಗೊತ್ತಿರೋ ಹಾಗೆ ಈ ಏನಾಗಿದೆ ಅಂದರೆ, 11 ಮತ್ತು 12ನೇ ಕಂತಿನ ಹಣ ಎಷ್ಟೋ ಜನಕ್ಕೆ ಬಂದೇ ಇಲ್ಲ. 2 ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಬಂದಿದೆ ಅನ್ನೋ ಒಂದು ಅಪ್ಡೇಟ್ ಬರ್ತಾ ಇದೆ. ಇವತ್ತು ಕೂಡ TV ಮಾಧ್ಯಮದಲ್ಲಿ ಇದರ ಬಗ್ಗೆ ಒಂದು ಚರ್ಚೆ ಆಗ್ತಾ ಇತ್ತು. ಆವಾಗಲೂ ಕೂಡ ಎಷ್ಟೋ ಮಹಿಳೆಯರನ್ನ ಅವರು ಸಂದರ್ಶನ ಮಾಡಿ ಕೇಳಿದಾಗ ಅವರು ಎಷ್ಟೋ ಜನ ಮಹಿಳೆಯರು ನಮಗಿನ್ನೂ ಹಣ ಬಂದಿಲ್ಲ, ಅಂದರೆ 10 ಕಂತುವರೆಗೂ ಬಂತು, 11 12ನೇ ಕಂತಿನ ಹಣ ಬಂದಿಲ್ಲ. ಇವರು ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, 15ರ ನಂತರ ಎಲ್ಲ ಅಕೌಂಟ್ಗೆ ಎಲ್ಲ ಅಂದರೆ ಪೆಂಡಿಂಗ್ ಅಮೌಂಟು ಸಹ ಮತ್ತು 12ನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿದರು. ಆದರೂ ಸಹ ನಮಗೆ ಯಾವುದೇ ಒಂದು ಹಣ ಇನ್ನೂ ಬಂದಿಲ್ಲ ಅಂತ TV ಮಾಧ್ಯಮದಲ್ಲೇ ಸಹ ಇವತ್ತು ಕೂಡ ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಸೊ ಇದಾಗಿರೋದ್ರಿಂದ ಇವಾಗ ಎಷ್ಟೊಂದು ಪ್ರೋಸೆಸ್ ನಡೀತಾ ಇದೆ. ಅಂದರೆ ಎಷ್ಟೋ ಜನ gruhalakshmi ಅಪ್ಲೈಗೆ ಫೇಕಾಗಿ ಅಪ್ಲೈ ಮಾಡಿರ್ತಾರಲ್ಲ, ಅಂಥವ್ರನ್ನೆಲ್ಲ ಇವಾಗ ಫಿಲ್ಟರ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಯಾರ್ಯಾರು ಅಪ್ಲೈ ಮಾಡಿದ್ದಾರೆ ಅವನ್ನೆಲ್ಲ ರೀವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಇದರಿಂದಾಗಿ ನಿಮಗೆ ಪ್ರೋಸೆಸ್ ಮಾಡ್ತಾ ಇರೋದ್ರಿಂದ ಹಣ ಬರೋದು ಸ್ವಲ್ಪ ಡಿಲೇ ಆಗ್ಬೋದೇನೋ. ಮತ್ತು ಇದಕ್ಕೆ ನಮಗೆ ಸರ್ಕಾರದವರು ಸಹ ಸರಿಯಾದ ಕಾರಣವನ್ನು ತಿಳಿಸ್ತಾ ಇಲ್ಲ. ಹಣದ ಕೊರತೆನೋ ಅಥವಾ ಈ ಪ್ರೋಸೆಸ್ಸಿಂದನೋ ಅಂತ ಅವರು ಯಾವುದೇ ಒಂದು ಕಾರಣ ತಿಳಿಸ್ತಾ ಇಲ್ಲ. ಏನು ಹೇಳ್ತಿದ್ದಾರೆ ಅಂದರೆ, ನಾವು ಹಣವನ್ನು ಹಾಕ್ತೀವಿ, ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆ ಸ್ಟಾಪ್ ಮಾಡಲ್ಲ ಅನ್ನೋದನ್ನು ಮಾತ್ರ ಹೇಳ್ತಾರೆ ಹೊರತು ಯಾವಾಗ ಈ ಹಣ ಹಾಕ್ತಾಯಿದ್ದೀವಿ, ಯಾಕೆ ಲೇಟ್ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ಯಾವುದೇ ಒಂದು ಸ್ಪಷ್ಟನೆಯನ್ನು ಇನ್ನೂ ಕೊಟ್ಟಿಲ್ಲ. ಆದರೆ ಒಂದಂತೂ ನಿಜ, BPL ಕಾರ್ಡ್ಗಳು ಈಗ ನಿಮ್ಮದೇನಾದರೂ ರದ್ದಾದರೆ ಖಂಡಿತವಾಗೂ ನಿಮಗೆ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, gruhalakshmi ಯೋಜನೆ ಹಣ ಖಂಡಿತವಾಗೂ ನಿಮಗೆ ಬರೋದಿಲ್ಲ. ಮತ್ತು 2 ಲಕ್ಷ ಮಹಿಳೆಯರು ಯಾರ್ಯಾರು ಟ್ಯಾಕ್ಸ್ ಕಟ್ತಾಯಿದ್ರು, GST pay ಮಾಡ್ತಾಯಿದ್ರು ಅಂಥವರ ಒಂದು gruhalakshmi application ಸಹ ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಅಂಥವ್ರಿಗೂ ಸಹ gruhalakshmi ಹಣ ಬರೋದಿಲ್ಲ. ಮತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ರೇಷನ್ ಕಾರ್ಡನ್ನ ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ. ಅದು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂದರೆ, ನೀವು ಫಸ್ಟು ಗೂಗಲ್ಗೆ ಹೋಗಿ ಆಹಾರ ಡಾಟ್ ಅಂತ ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ವೆಬ್ಸೈಟ್ ಸಿಗುತ್ತೆ, ahara.kr.in ಅಂತ. ಅದ್ರ ಮೇಲೆ ಫಸ್ಟ್ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಂತರ ಓಪನ್ ಆಗುತ್ತೆ. ನೋಡ್ಕೊಳ್ಳಿ, ಇದು ರೇಷನ್ ಕಾರ್ಡು. ಇದು ಈ ಒಂದು ರೇಷನ್ ಕಾರ್ಡಲ್ಲಿ ಈ ರೇಷನ್ ಕಾರ್ಡನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಶೋ ಕ್ಯಾನ್ಸಲ್ಡ್ ಅಂತ ಇರುತ್ತಲ್ಲ, ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ಈ ರೀತಿಯ ಫಸ್ಟು ನೀವು ಯಾವುದು ಒಂದು ಡಿಸ್ಟ್ರಿಕ್ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಮಂತ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಜುಲೈ ಮಂತು. ನಂತರ ನಿಮ್ಮದು ಯಾವುದು ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ಇಯರ್ 2024 ಅಂತ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಗೋ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ಈ ಮಂತಲ್ಲಿ ಕ್ಯಾನ್ಸಲ್ ಆಗಿರುವಂಥ BPL card ಆಗಿರ್ಬೋದು, ಇಲ್ಲ APL card ಆಗಿರೋ ಲಿಸ್ಟು ನಿಮಗೆ ಅಲ್ಲಿ ಓಪನ್ ಆಗುತ್ತೆ. ನಿಮ್ಮ ಹೆಸರು ಸಹ ಇದ್ದರೆ ನೀವು ಚೆಕ್ ಮಾಡ್ಕೋಬೋದು. ಚೆಕ್ ಅಂದರೆ ಈ ರೀತಿಯಾಗಿ ಕ್ಯಾನ್ಸಲ್ ಆಗಿದೆ ಅಂತ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ನಿಮ್ಮ ಹೆಸರು ಇದೆಯೋ ಇಲ್ವೋ ಅಂತ ನೀವು ಈ ರೀತಿಯಾಗಿ ಚೆಕ್ ಮಾಡ್ಕೋಬೋದು. ನೋಡಿ, ಅಲ್ಲೇ ಕೊಟ್ಟಿದ್ದಾರೆ list of BPL card cancelled ಅಂತ ಕೊಟ್ಟಿದ್ದಾರೆ. ವೆರಿಫೈ ಮಾಡಿ ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ವಿಧಾನದಲ್ಲೂ ನೀವು ಚೆಕ್ ಮಾಡ್ಕೋಬೋದು. ಅಲ್ಲಿ ಈ ಸ್ಟೇಟಸ್ ಅಂತ ಇರುತ್ತಲ್ಲ, ಕ್ಲಿಕ್ ಮಾಡಿ ಅಲ್ಲಿ DBT status ಅಂತ ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡೋದ್ರಿಂದ ನಿಮ್ಗೆ ಅಲ್ಲಿ ಡಿಸ್ಟ್ರಿಕ್ ವೈಸು ತೋರಿಸುತ್ತೆ. ನೀವು ಯಾವ ಡಿಸ್ಟ್ರಿಕ್ಕಿದೆ ಸೆಲೆಕ್ಟ್ ಮಾಡ್ಕೋಬೋದು. ಆ ಡಿಸ್ಟ್ರಿಕ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ಅಲ್ಲಿ ತೋರಿಸುತ್ತೆ ಸ್ಟೇಟಸ್, ಪಡಿತರ ಚೀಟಿ ಸ್ಟೇಟಸ್ ಅಂತ ಇರುತ್ತಲ್ವ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಪೇಜ್ ಓಪನ್ ಆಯಿತು. ಒಂದು ಸ್ವಲ್ಪ ಮೇಲ್ಗಡೆ ಸ್ಕ್ರಾಲ್ ಮಾಡಿದ್ರೆ ನಿಮಗೆ ಅಲ್ಲಿ ಸಿಗುತ್ತೆ ಏನು ಸ್ಟೇಟಸ್ ಹೇಗೆ ಚೆಕ್ ಮಾಡೋದು. ಅಲ್ಲಿ ವಿತೌಟ್ OTPನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಲ್ಲಿ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋಕ್ಕೆ. ನಂತರ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು RC number ಅಂದರೆ ರೇಷನ್ ಕಾರ್ಡ್ ನಂಬರನ್ನು ಅಲ್ಲಿ ಹಾಕೋದ್ರಿಂದ ಮತ್ತು ಅಲ್ಲಿ ಗೋ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಯಾವ ಸ್ಟೇಟಸ್ನಲ್ಲಿದೆ, ಆ್ಯಕ್ಟಿವಲ್ಲಿದೆಯಾ ಇಲ್ಲ ಕ್ಯಾನ್ಸಲ್ ಆಗಿದೆಯಾ ಅಂತ ತೋರಿಸುತ್ತೆ. ಇದಾಗಿತ್ತು ಇವತ್ತಿನ gruhalakshmiಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್. ನಮ್ಮ ಒಂದು ಚಾನಲಲ್ಲಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿನ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ನಿಮಗೇನಾದ್ರು ಈ ಮಾಹಿತಿ ಒಂದು ಸ್ವಲ್ಪ ಆದರೂ ಯೂಸ್ಫುಲ್ ಆಯಿತು ಅಂದರೆ ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.